ಇವರು ಮಂಜು ಸರ್.
ಮಂಜು ಸರ್.
ಮಂಜಣ್ಣ.
ಇಲ್ಲ ಸರ್, ಅಣ್ಣ ಅಂತೆಲ್ಲ ಕರೆದು.
Thank you, thank you so much Selvam sir. Like ಒಂದು ವಿಭಿನ್ನವಾದ ಒಂದು ಪಾತ್ರ. ನಾನು ಇಷ್ಟು ವರ್ಷದಲ್ಲಿ ಇಷ್ಟು ಸಿನಿಮಾಗಳು ಮಾಡ್ಕೊಂಬಂದಿರೋದ್ರಲ್ಲಿ ಇದು ಬೇರೆನೇ ಪಾತ್ರ. ಒಂದು ಕುಡುಕನ ಪಾತ್ರ. ಕುಡಿತಕ್ಕೋಸ್ಕರ ಒಳಗಾಗಿ ಎಷ್ಟು ಅನುಭವಿಸ್ತೀವಿ ನಮ್ಮ ಫ್ಯಾಮಿಲಿ ಅಂದರೆ, ಜಯಶ್ರೀ ಮೇಡಮ್ ಅಂದರೆ ಈ ಸಿನಿಮಾದಲ್ಲಿ ನಾವೆಲ್ಲ ಒಂದು ಫ್ಯಾಮಿಲಿ. ಅದಾಗಿ ಕುಡಿತ ಬಿಟ್ಟು ಅದು ಆದ ನಂತರ ಏನು ಜೀವನ ಅನ್ನೋದು, ಈ ಥರದ ಒಂದು ಪಾತ್ರ ಕೊಟ್ಟಿರೋದಕ್ಕೆ Selvam sir, thank you, thank you so much. ಹಾಗೆ ಇಲ್ಲಿ ನಡೆದಿರ್ತಕ್ಕಂಥ ಮೀಡಿಯಾದವ್ರಿಗೆ ಎಲ್ರಿಗೂ ಬಂದಿರೋದಕ್ಕೆ thank you. ಹಾಗೆ ಆ ಸಾಂಗ್ಸು ನೋಡಿದೆ, ಒಂದು ಎಮೋಷ್ನಲ್ ಸಾಂಗು ಮತ್ತು ಒಂದು ಮಕ್ಕಳು ತುಂಟಾಟಿಕೆ ಸಾಂಗು. ಅವ್ನಿಗೆ ಯಾರಿಗೋ ಚಡ್ಡಿನೇ ಹಾಕ್ಸಿಲ್ಲ ಸರ್. ಅದು ನೋಡಿ, ಅದು ಬಿಡ್ತಾರೋ ಇಲ್ಲ, ಹಾಕ್ಸಿ ಒಂದು ಚಡ್ಡಿ. ಅದೇ ಚಡ್ಡಿ ಹಾಕ್ಸಿಲ್ಲ, ಅದನ್ನೇ ಕೇಳ್ತಿದ್ರು ಇವರು. ಓಕೆ, ಬಟ್ ಚೆನ್ನಾಗಿತ್ತು. All the best. Thank you ma'am. ಈ ಥರದ ಒಂದು ಅದ್ಭುತವಾದ ಸಿನಿಮಾ ನಿರ್ಮಾಣ ಮಾಡಿರೋದಕ್ಕೆ thank you. ನಿಮ್ಗೆ ದೇವರು ಒಳ್ಳೇದು ಮಾಡಲಿ madam. Thank you ma'am, thank you ಎಲ್ರಿಗೂ. ಇಲ್ಲಿ ಬಂದಿರೋದಕ್ಕಂತ ಎಲ್ರಿಗೂ thank you, thank you so much.
Act ಮಾಡಿದ್ದಾರೆ. ಜೊತೆಗೆ ಭಾಳ ಸುಂದರವಾದ ಛಾಯಾಗ್ರಹಣ ಇದೆ. ತುಂಬ ಚೆನ್ನಾಗಿ DOP ಕೆಲಸ ತುಂಬ ಚೆನ್ನಾಗಿದೆ. ಡೈರೆಕ್ಟರ್ ಮತ್ತು DOP ಇವರೇ. Very good, good photography.
ಮೊದಲನೇದಾಗಿ ಈ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೂ ನಮಸ್ಕಾರ. ನಮ್ಮ ಮೀಡಿಯಾದವ್ರಿಗೆ ನಮಸ್ಕಾರ. Thank you so much ಒಂದು ಒಳ್ಳೆ ಪಾತ್ರ ನನಗೆ ಕೊಟ್ಟದಕ್ಕೆ. ಹಾಗೆ it's really beautiful. ನಾನು ಕೊನೆ ಶಾಟ್ಸ್ ಬಂದಿದ್ದು 1.5 ವರ್ಷದ ನಂತರ ಅದನ್ನು ಆ್ಯಕ್ಟ್ ಮಾಡಿದೆ. So it was really nice. ಆ ಫಿನಿಶಿಂಗು ಇದು ಎಲ್ಲ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಹಾಡು ಚೆನ್ನಾಗಿ ಮೂಡಿ ಬಂದಿದೆ. ಅವರಿಬ್ಬರು ಔಟ್ಕಮ್ ತುಂಬ ಚೆನ್ನಾಗಿ ಬಂದಿದೆ. ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ಸ್ಗಳು ತುಂಬ ಚೆನ್ನಾಗಿದೆ. All the best.
ಚೆನ್ನೈನಲ್ಲಿ ಮಣಿರತ್ನಂ ಸರ್ ಆ ಟೀಮಲ್ಲಿ ಭಾಳ ದೊಡ್ಡ ದೊಡ್ಡ ಡೈರೆಕ್ಟರ್ ಹತ್ರ ಅಸೋಸಿಯೇಟ್ ಆಗಿ ಮಾಡಿ ತುಂಬ train, professionally is very very sound. ಮತ್ತು ನಮ್ಮ ಪಳನಿಯವ್ರ ಬಗ್ಗೆ ಹೇಳಬೇಕಲ್ಲ, so is a wonderful music. ಎರಡು ಹಾಡುಗೂ ಸಾಹಿತ್ಯ ಅದ್ಭುತವಾಗಿ ಮೂಡಿ ಬಂದಿದೆ. ಈ ಮಕ್ಕಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಚ್ ಆ್ಯಂಡ್ ಎವ್ರಿ ಶಾಟ್ ನೋಡಿದೆ ನಾನು. ಏನೋ ಮಕ್ಕಳ ಚಿತ್ರ ಅಂತ ಅನ್ಕೊಳ್ಳೋಂಗಿಲ್ಲ ಇದು. ಆ ಮಕ್ಕಳ ಚಿತ್ರಗಳು ವಿಭಿನ್ನವಾಗಿದೆ. ಪ್ರತಿಯೊಂದು ಶಾಟು, ಲೈಟಿಂಗು ಮತ್ತು ಫೋಟೋಗ್ರಫಿ ಕೂಡ ಅಷ್ಟೇ ಭಾಳ ಚಾಕಚಕ್ಯತೆಯಿಂದ ಮಾಡಿದ್ದಾರೆ. I wish you all the best, sir. ಈ ಪಿಕ್ಚರ್ ಡೆಫಿನೆಟ್ಲಿ ಹಿಟ್ಟಾಗುತ್ತೆ, ಅವಾರ್ಡು ಬರುತ್ತೆ ನಿಮಗೆ.
ನನ್ನ ಪ್ರೀತಿಯ ಎಲ್ಲ ಮೀಡಿಯಾದವರಿಗೆ ನನ್ನ ಅಭಿನಂದನೆಗಳು. ಚಿತ್ರ ತುಂಬ ಚೆನ್ನಾಗಿದೆ. ಈ ಚಿತ್ರದಲ್ಲಿ ಬರೋ ಒಂದು ಸಾಂಗು ಈ ಚಿತ್ರಕ್ಕೆ ಬೆನ್ನೆಲುಬು. ಸೆಲ್ವಂ ಅವರು ತುಂಬ ಚೆನ್ನಾಗಿ ಚಿತ್ರೀಕರಣ ಮಾಡಿದ್ದಾರೆ, ನಿರ್ದೇಶನ ಮಾಡಿದ್ದಾರೆ. ಹಾಗೆ ನನ್ನ ಹಳೆಯ ಗೆಳೆಯರಾದ ಅಚ್ಯುತ್ ಕುಮಾರ್, ಮಂಜು ಎಲ್ಲ ಜೊತೆಯಲ್ಲಿ ಈ ಚಿತ್ರದಲ್ಲಿ ಮಾಡಿದ್ದೀವಿ. ಮುಂದಕ್ಕೆ ಈ ಪಿಕ್ಚರು ಯಶಸ್ವಿ ಆಗಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತಿದ್ದೀನಿ. ಹಾಗೆ ರಿಲೀಸ್ ಆದ ತಕ್ಷಣ 25 ದಿವಸದಲ್ಲಿ ಇನ್ನೊಂದು ಪಿಕ್ಚರ್ ಸ್ಟಾರ್ಟ್ ಮಾಡಿ ಸ್ವಲ್ಪ ನಮ್ಮನ್ನು ಜ್ಞಾಪಿಸ್ಕೊಳ್ಳಿ. ಎಲ್ಲರಿಗೂ ಸ್ವಲ್ಪ ಅರ್ಥ ಆಗ್ಬೋದು. Thank you.
Thank you. ಹಾಗೆ
ಕೊಟ್ಟಿರೋದಕ್ಕೆ ಎಲ್ಲರಿಗೂ thank you ಮತ್ತು ಹಾರ್ಟ್ಲಿ welcome.
ಎಲ್ಲರಿಗೂ ಗುಡ್ ಈವ್ನಿಂಗ್. ಮೈಸೆಲ್ಫ್ ಜೀವಿತ್. ಈ ಫಿಲಿಮ್ ಅಲ್ಲಿ ವರ್ಕ್ ಮಾಡಿರುವ ಗುರಿ ಟೀಮ್ಗೆ ಫಸ್ಟು ಹಾರ್ಟ್ಲಿ welcome ಮಾಡ್ತಾ ಇದ್ದೀನಿ. ಮತ್ತು ನಿಮ್ಮ ಸಪೋರ್ಟ್ ಮತ್ತು ಶೇರು ನಮ್ಮ ಫಿಲಿಮ್ಗೆ ಸಪೋರ್ಟ್ ಕೊಡಬೇಕು. Thank you, welcome.
Thank you, thank you.
ಇಷ್ಟನೇ ಹೇಳ್ಕೊಟ್ಟಿದ್ದು ನಿಮಗೆ.
My own.
ಓ, ನಿಮ್ಮ ಹಾಡಿನ ಬಗ್ಗೆ, ನೀವು ಹಾಡಿನ ಬಗ್ಗೆ ಹೇಳಿ, ಹಾಡು ಹೇಗಿತ್ತು?
ಹಾಡು ಆ್ಯಕ್ಚುಲಿ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಇಷ್ಟು ಚೆನ್ನಾಗಿರುತ್ತಂತ.
ಓ, ಅಂದ್ರೆ ಓನೇ ಸರ್, ಮಂಜು ಸರ್, ಇದು ಓನ್ ಸರ್, ಸ್ಕ್ರಿಪ್ಟ್ ಅಲ್ಲ ಸರ್. ಅಂದ್ರೆ ನಿಮ್ಗೆ ಬಟ್ಟೆ ಬೇರೆ ಹಾಕಿಲ್ದೆ ಎಲ್ಲ ವಿಡಿಯೋ ಮಾಡಿದಾರಲ್ಲ ಸರ್ ಹಾಡಲ್ಲಿ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನನಗೆ ಫಸ್ಟು
ಅದು ಓನೇ.
ನನ್ನ ಲೈಕ್ ಟಾರ್ಚರ್ ಮಾಡಿ ಮಾಡ್ಸೋರೆ.
ಅದು ಎಸ್, ಅದು ಮನಸ್ಸಿನ ಮಾತು, ಇಂಥವೆಲ್ಲ ಬರ್ಬೇಕು ಹೊರಗೆ. ಎಸ್.
ಈ ವಿತ್ ಡೈರೆಕ್ಟರ್ ಪರ್ಮಿಷನ್ ನಾನು ಇದರದ್ದು ಒಂದು ಸ್ಟೋರಿ ಹೇಳಕ್ ಇಷ್ಟಪಡ್ತೀನಿ. ನೀವೆಲ್ಲರೂ ಖುಷಿ ಪಡ್ತೀರಾ. ಒಂದು ಹಳ್ಳಿ, ಒಂದೇ ಸ್ಕೂಲು, ಒಂದೇ ಮಾಸ್ಟ್ರು, ನಾಲ್ಕೈದು ಸ್ಟೂಡೆಂಟ್ ಕ್ಲಾಸಸ್. ಫಿಫ್ತ್ ಸ್ಟ್ಯಾಂಡರ್ಡ್ಗೂ ಅವರೇ ಮಾಸ್ಟ್ರು, ಫಸ್ಟ್ ಸ್ಟ್ಯಾಂಡರ್ಡ್ಗೂ ಅವರೇ ಮಾಸ್ಟ್ರು. ಇಲ್ಲಿ ನಡೆಯುವಂಥ ಸರ್ಕಾರಿ ಮತ್ತು ಪ್ರೈವೇಟ್ ಶಾಲೆಗಳ ನಮ್ಮ ಮಧ್ಯೆ ನಡೆಯುವಂಥ ಒಂದು ಜಗಳದಲ್ಲಿ ಸರ್ಕಾರಿ ಶಾಲೆ ಮುಚ್ಚೋಗ್ಬಿಡುತ್ತೆ. ಅಲ್ಲಿ ಈ ಮಕ್ಕಳು ಹೇಗೆ ಮತ್ತೆ ಹೊರಗೆ ಬಂದು ಕಷ್ಟಪಟ್ಟು ಆ ಶಾಲೆನ ಓಪನ್ ಮಾಡ್ತಾರೆ ಅನ್ನೋದೇ ಈ ಚಿತ್ರ. ತುಂಬ ಚೆನ್ನಾಗಿದೆ. ನನಗೆ ಈ ಫಸ್ಟು ಈ ಸ್ಟೋರಿ ಹೇಳಿದ ತಕ್ಷಣ ನನಗೆ ಖುಷಿ ಆಗೋಯ್ತು ನನಗೆ. Definitely it's an award winning story. Selvam ಅವ್ರಿಗೆ ನಾನು ವಿಶಸ್ ಈ ಚಿತ್ರದ ಮೂಲಕ ಈ ಸ್ಟೇಜ್ ಮೇಲಿಂದ ವಿಶಸ್ ತಿಳ್ಸೋಕೆ ಇಷ್ಟಪಡ್ತೀನಿ.
ಕ್ರಿಯೇಟ್ ಮಾಡಿದ್ದೀವಿ. ನಾವೆಲ್ಲೂ ಜಾಸ್ತಿ ಕಮರ್ಷಿಯಲ್ ಆ ಥರ ಮಾಡಿದ್ರಾಗೆ ನಿಜವಾದ ಇಬ್ಬರು ಮಕ್ಕಳ ಲೈಫಲ್ಲಿ ಏನು ನಡೆಯುತ್ತೆ, ಅವ್ರು ಏನಕ್ಕೋಸ್ಕರ ಕಷ್ಟಪಡ್ತಿದ್ದಾರೆ, ಹೆಂಗೆ ಅವ್ರು ಅಚೀವ್ ಮಾಡ್ತಾರೆ ಅನ್ನೋದೇ ಗುರಿ. ಆಮೇಲೆ ಈ ಗುರಿ ಟೈಟ್ಲು ನನಗೆ ಅವರೇ ಶ್ರೀನಿವಾಸ್ ಸರೇ ಕೊಟ್ಟಿದ್ದು, ಅದಕ್ಕೊಂದು thanks ಅವ್ರಿಗೆ.
ಆಮೇಲೆ ಪಳನಿ ಸರ್, ನಿಮ್ಮ ಹತ್ರ ಬಂದು ಕತೆ ಹೇಳಿದ ಮೇಲೆ ನಿಮಗೆ ಟ್ಯೂನ್ ಮಾಡಿಕೊಟ್ರಿ. ಆ ಟ್ಯೂನೇ ಇವತ್ತು ಸಾಂಗ್ ಆಗಿದೆ. ತುಂಬ thank you ನಿಮಗೆ. ಸೊ ಶಶಿ, ನಿಮಗೂ ಕೂಡ thanks. Kuber sir, Manju art director, so ಲೇಟಾಗಿ ಬಂದಿದ್ದಾರೆ. ಈ ಸಿನಿಮಾಗೆ ಯಾವಾಗ ಕರೆದ್ರು ಒಂದು ದಿನ ಶೂಟಿಗಾದ್ರು ಬಂದು ಮಾಡ್ಕೊಡೋರು. ಸೊ ಇವ್ರಿಗೆಲ್ಲ thanks. ಆಮೇಲೆ ಮುಖ್ಯವಾಗಿ ಈ ಸಿನಿಮಾ ಶುರು ಮಾಡಿ ಫಸ್ಟ್ ಸ್ಟಾರ್ಟ್ ಮಾಡ್ಬೇಕಂತ ತಕ್ಷಣನೇ ನಾವು ಫಸ್ಟ್ ಅಚ್ಯುತ್ ಸರ್ ಹತ್ರ ಹೋಗಿದ್ದೆ. ಅವರು "ಎಲ್ಲಪ್ಪ, ಏನಪ್ಪ, ಏನು ಮಾಡ್ಕೊಂಡಿದ್ದೆ?" ಅಂತಂದರು. ನಾನು ಹೇಳಿದೆ, ಬೇರೆ ಏನು ಮಾತಾಡಿಲ್ಲ, ಈ ಸಿನಿಮಾ ನಾನು ಮಾಡ್ತೀನಿ ಹೋಗಪ್ಪ ಅಂತಂದರು. ಯಾಕೆಂದರೆ ಅಚ್ಯುತ್ ಸರು ಮಲ್ಟಿ ಲ್ಯಾಂಗ್ವೇಜಲ್ಲಿ ಮಾಡ್ತಿದ್ದಾರೆ. ಆ ಟೈಮಲ್ಲಿ ಫುಲ್ ಬ್ಯುಸಿ, ಅವ್ರನ್ನ ಹಿಡಿಯೋದೇ ಕಷ್ಟ. ಬಟ್ ಆ ಸಿನಿಮಾ ಒಪ್ಕೊಂಡಿದ್ದು ನಮಗೆ ನಿಜವಾಗ್ಲೂ ಖುಷಿ ಸರ್. ನಿಮ್ಮಿಂದ ನಾವು ಒಂದು ಸ್ಟೆಪ್ ಮೇಲೆ ಹೋಗ್ತೀವಿ. Thank you. Scene ನಾನು ನರೇಟ್ ಮಾಡಿದ ತಕ್ಷಣ ನಿಜವಾಗ್ಲೂ ಒದ್ಬಿಡೋರು. ಒದ್ದ ತಕ್ಷಣ ಮೇಡಮ್ ತೋರ್ಸೋರು, ನೋಡಿ ಗಾಯ ಆಗಿದೆ, ರಕ್ತ ಬರ್ತಿದೆ, ವಸೂಲಿ ಮಾಡ್ಕೊಡಿ ಅನ್ನೋರು. ಆ ಥರ ತುಂಬ ಏಟ್ಗಳು ತಿಂದಿದ್ದಾರೆ ಮಂಜು ಸರ್ ಕೈಯಲ್ಲಿ. ಈ ಮಕ್ಕಳು ಕೂಡ ಏಟ್ ತಿಂದಿದ್ದಾರೆ. ತುಂಬ ನ್ಯಾಚುರಲ್ ಆಗಿ ಇಬ್ರು ಆಕ್ಟ್ ಮಾಡಿದ್ದಾರೆ. So thanks sir, Manju sir. ಆಮೇಲೆ ಜಯಶ್ರೀ ಮೇಡಮ್ ಡಬ್ಬಿಂಗಿಗೆ ಬಂದಿದ್ರು. ಬಂದ ಮೇಲೆ ಡಬ್ಬಿಂಗ್ ಮಾಡಿಬಿಟ್ಟು ಹೇಳಿದ್ರು, ಸರ್ ನಿಜವಾಗ್ಲೂ ಈ ಲೆವೆಲ್ಗೆ ಬಂದಿದೆ ಅಂತ ನಾನು ಅನ್ಕೊಂಡಿಲ್ಲ ಸರ್, ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ನೀವು ಚೆನ್ನಾಗಿ ಮಾಡಿ ಸರ್ ಅಂತ. ಆಮೇಲೆ ಅವ್ರು ಹೋದ್ಮೇಲೆ ನಾವು ಬೇರೆ ಎಲ್ಲ ಕೆಲಸ ಮಾಡಿದ್ವಿ. ಸಿನಿಮಾ ನೋಡಿದಾಗ ಗೊತ್ತಾಗತ್ತೆ ಟೋಟಲ್ ಹೆಂಗೆ ಸಿನಿಮಾ ಕ್ಯಾರಿ ಆಗುತ್ತೆ ಅಂತ ಮೇಡಮ್ ಗೊತ್ತಿಲ್ಲ. ಸೊ ಕ್ಲೈಮ್ಯಾಕ್ಸ್ವರೆಗೂ ನೀವು ಇರ್ತೀರಾ ಮೇಡಮ್? ಇದೊಂದು.